ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ನಲ್ಲಿ ಅದ್ದೂರಿ ಬಸವ ಜಯಂತಿ ಆಚರಣೆಗೆ ನಿರ್ಧಾರ. ಬೀದರ್ ಜಿಲ್ಲೆಯಲ್ಲಿ ಚಿತ್ರ ನಿರ್ದೇಶಕರು ಎಸ್ ನಾರಾಯಣ್ ಸಾಗರ್ ಖಂಡ್ರೆ ಪರ ಪ್ರಚಾರ. ಬೀದರ್ ಲೋಕಸಭಾ ಚುನಾವಣೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ, ಜಿಲ್ಲಾ ಚುನಾವಣಾಧಿಕಾರಿ ಗೋವಿಂದ ರೆಡ್ಡಿ. ಸುದ್ದಿಯ ವಿವರಗಳು. ಬೀದರ್ನಲ್ಲಿ ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಶನಿವಾರ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜರುಗಿದ ಪೂರ್ವಭಾವಿ ಸಭೆಯಲ್ಲಿ ನಿರ್ಧರಿಸಲಾಯಿತು. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಭೆಯಲ್ಲಿ ಜಯಂತಿ ಆಚರಣೆ ಕುರಿತು ಚರ್ಚಿಸಿ ಈ ನಿರ್ಧಾರ ಕೈಗೊಳ್ಳಲಾಯಿತು. ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಎಸ್ಪಿ ಚನ್ನಬಸವಣ್ಣ ಎಸ್ ಅವರು ಮಾತನಾಡಿ ಅದ್ದೂರಿ ಬಸವ ಜಯಂತಿಗೆ ಸಮ್ಮತಿಸಿದರು. ಮೇ 7ರವರೆಗೆ ಚುನಾವಣೆ ಇರುವುದರಿಂದ ಮೇ 8ರಿಂದ ಬೇಕಾದ ಕಾರ್ಯಕ್ರಮಗಳು ಆಚರಿಸುವಂತೆ ಜಿಲ್ಲಾಧಿಕಾರಿಗಳು ಸಭೆಗೆ ತಿಳಿಸಿದಾಗ ಅದಕ್ಕೆ ಎಲ್ಲರೂ ಒಪ್ಪಿಗೆ ಸೂಚಿಸಿದರು. ಬಸವರಾಜ್ ಧನ್ನೂರ್, ರೇವಣಸಿದ್ದಪ್ಪ ಜಾಲದೆ, ಬಾಬುವಾಲಿ ಮತ್ತಿತರರು ಮಾತನಾಡಿ ಸಲಹೆ ಸೂಚನೆಗಳನ್ನು ನೀಡಿದರು. ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಘೋಷಿಸಿದ ನಂತರ ಇದೇ ಮೊದಲು ಜಯಂತಿ ಆಚರಣೆ ಮಾಡುತ್ತಿರುವುದರಿಂದ ಈ ಸಲ ಜಯಂತಿಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸೋಣ ಎಂದು ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ಸುರೇಶ್ ಶೆಟ್ಟಿ ಸಭೆಗೆ ತಿಳಿಸಿದಾಗ ಎಲ್ಲರೂ ಸಮ್ಮತದೊಂದಿಗೆ ಒಪ್ಪಿಗೆ ನೀಡಿದರು. ಬಸವ ಜಯಂತಿಯನ್ನು ಈ ಸಲ 3 ದಿನಗಳ ಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಚನ ಪಠಣ, ಬೈಕ್ ರ್ಯಾಲಿ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಆಚರಿಸಲು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಬಸವ ಜಯಂತಿ ದಿನದಂದು ಚನ್ನಬಸವ ಪಟ್ಟದೇವರ ರಂಗಮಂದಿರದಲ್ಲಿ ವಿವಿಧ ಕಾರ್ಯಕ್ರಮಗಳು ಜರುಗಲಿವೆ ಎಂದು ಸುರೇಶ್ ಚನ್ನಶೆಟ್ಟಿ ಸಭೆಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜೇಂದ್ರ ಕುಮಾರ್ ಗಂದೆಗೆ, ಶರಣಪ್ಪ ಮಿಠಾರೆ, ಜಿಲ್ಲಾ ಪಂಚಾಯತ್ ಸಿಇಒ ಮತ್ತಿತರರು ಉಪಸ್ಥಿತರಿದ್ದರು.
ಯಾರಿಗೂ ಜೋಡಿಸಿಲ್ಲ. ಯಾರ್ಯಾರು ಒಂದು ನಾಲ್ಕು ಸ್ವಾಮಿಗಳು ಒಂದು ಸಮಾಜ ಯಾರು
ಯಾಕಂದ್ರೆ MLC ಒಂದು ಎಲೆಕ್ಷನ್ ಇದೆ, ಅದಕ್ಕೆ ನಾವು ಮತ್ತೆ ಯಾರು ಅಂತ ಇರ್ತೀವಿ.
ರಾಜಕೀಯ ವ್ಯಕ್ತಿಗಳು ಯಾರು
ನೀವು ಕೆಳಗಡೆ ಕೂರಿಸಿ ನೋಡಿದ್ರೆ ಫುಲ್ ಖುಷಿ.
ಇಲ್ಲ ಸರ್, ಅದು ಒಂದು ನಮ್ಗೆಲ್ಲಕ್ಕಿಂತ ದೊಡ್ಡ ಬೇಡಿಕೆ ಅದು ಒಂದೇ ಅದ ಸರ್. ಸರ್, ನಮ್ಮ ಸಭೆ ಆದಾಗ ಒಂದು ಗಂಟೆ ಅದೇ ಚರ್ಚೆ ನಮ್ಮದು, ಬೇರೆ ಏನೂ ಇಲ್ಲ. ನೀವೇನು ಜಯಂತಿ ಮಾಡ್ಲಕ್ ಹೋಗ್ಬೇಡ್ರಿ, ಬರೀ ಆ ಭವನದ ಜಾಗ
ಈಗ ಈಗ ನಾವು ಬರೋದು ಈ ಪೂಜೆಗೆ 9 ಗಂಟೆಗೆ ಮಹಾತ್ಮ ಬಸವೇಶ್ವರ ವೃತ್ತದಲ್ಲಿ ಪುತ್ಥಳಿಗೆ ಮಾಲಾರ್ಪಣೆಗೆ ಅಷ್ಟೇ ಬರ್ತೀವಿ.
ಯಾರಿಗೋ ಯಾರಿಗೋ ಕಳ್ಸೋರು ಸರ್, ನಾವೇ
ಉಳಿದ ಕಡೆ ಸಪೋಸ್ ರಂಗಮಂದಿರ ಬಂದ್ರೆ ಆಡಿಯನ್ಸ್ ಅಂತ ಅಷ್ಟೇ ಬರ್ತೀವಿ. ಉಳಿದಲ್ಲಿ ಉದ್ಘಾಟನೆ ಪದ್ಘಾಟನೆ ನಮ್ಮಿಂದ ಇರ್ತದೆ.
ಸಂಜೆ ಮೆರವಣಿಗೆದಾಗ
ನಾವು ಆಸ್ ಎ ಪಾರ್ಟಿಸಿಪೆಂಟ್ ಅಂತ ಅಷ್ಟೇ ಇರ್ತೀವಿ, not front.
ಅದು ನಮಗೆ ಪೂಜೆ ಇಲ್ಲ ಸರ್, ನಮಗೆ ನಾವು ಮಾಡ್ತೀವಿ.
ಪೂಜೆ ಬೇಡ,
ನಾವು ಮಾಡ್ತೀವಿ ಸರ್.
ಅದು ಜಾಗ ಹುಡುಕಾಡಿದ ಮೇಲೆ ನೋಡೋಣ, ಹುಡುಕಾಡಿಸ್ತೀವಿ.
ಏನ
ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಮತ ನೀಡಲು ಮಹಿಳೆಯರು ಉತ್ಸಾಹಕರಾಗಿದ್ದಾರೆ ಎಂದು ನಟ ನಿರ್ಮಾಪಕ ನಿರ್ದೇಶಕ ಎಸ್ ನಾರಾಯಣ್ ತಿಳಿಸಿದರು. ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ನೀಡಿರುವ 5 ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದಂತ ಮಹಿಳೆಯರು ಸಂತೃಪ್ತರಾಗಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು ಹೇಳುತ್ತಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಲೆ ಜೋರಾಗಿದ್ದು 20ಕ್ಕೂ ಹೆಚ್ಚು ಸೀಟ್ಗಳು ಕಾಂಗ್ರೆಸ್ ಪಕ್ಷ ಗೆಲ್ಲಲಿದೆ ಎಂದರು. ಬೀದರ್ ಲೋಕಸಭಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಖಂಡ್ರೆ ಪರ ಅಲ್ಲೇ ಇದೆ. ಸಾಗರ್ ಖಂಡ್ರೆ ಅವರು ಯುವಕರಾಗಿದ್ದು ಬೀದರ್ ಜಿಲ್ಲೆಯಲ್ಲಿ ಸಮಗ್ರ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಎಂದು ಜಿಲ್ಲೆಯ ಜನತೆಯ ಮತದಾರರಲ್ಲಿ ಮನವಿ ಮಾಡಿದರು. ಬಸವ ಕಲ್ಯಾಣದಲ್ಲಿ ಪ್ರಚಾರ ವೇಳೆಯಲ್ಲಿ ಮಹಿಳೆಯರು ಸೇರಿದಂತೆ ಯುವಕರು ಕಾಂಗ್ರೆಸ್ ಪಕ್ಷದ ಪರ ಒಲವನ್ನು ತೋರಿದರು. ಬೀದರ್ ಜಿಲ್ಲೆಯು ಕರ್ನಾಟಕದ ಕಿರೀಟವಾಗಿದ್ದು ಚಿತ್ರೀಕರಣಕ್ಕೆ ಅನೇಕ ಸುಂದರ ತಾಣಗಳಿಂದ ಹೊಂದಿದೆ. ಜಿಲ್ಲೆಯಲ್ಲಿ ಪ್ರವಾಸ ಉದ್ಯಮದ ತಾಣಗಳನ್ನು ಅಭಿವೃದ್ಧಿಪಡಿಸಲು ಸಂಬಂಧಪಟ್ಟ ಸಚಿವರಿಗೆ ಸೂಚಿಸುವೆ ಎಂದು ತಿಳಿಸಿದರು. ಬಜೆಟ್ ಗೋರ್ಗೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಿತ್ರರಿಗೆಲ್ಲ ನಮಸ್ಕಾರ. ಬೀದರ್ ಜಿಲ್ಲೆಗೆ ನಾನು ಬೀದರ್ ಕ್ಷೇತ್ರ ಎರಡನೇ ಸಲ ಬರ್ತಾ ಇದ್ದೀನಿ. ಈ ಹಿಂದೆ ಒಂದು ನನ್ನ ಸಿನಿಮಾ ಚಿತ್ರೀಕರಣಕ್ಕೆ ಬಂದಿದ್ದೆ. ಅದಾದಮೇಲೆ ಬೀದರ್ ಕೋಟೆ ನೋಡೋಕ್ಕೆ ಬಂದೆ. ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಕಾರ್ಯಕ್ಕೆ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಬೀದರಲ್ಲಿ ಕಾಂಗ್ರೆಸ್ ಅಲೆ ಬಹಳ ಜೋರಾಗಿದೆ. ನಾನು ನಿರೀಕ್ಷೆ ಮಾಡಿರಲಿಲ್ಲ, ಅದ್ಭುತವಾಗಿದೆ. ನಿನ್ನೆ ಬಸವ ಕಲ್ಯಾಣದಲ್ಲಿ ನಾನು ಪ್ರಚಾರ ಕಾರ್ಯವನ್ನು ಈ ಜಿಲ್ಲೆಗೆ ಆರಂಭ ಮಾಡಿದೆ. ಇವತ್ತು ಬೆಳಗ್ಗೆ ಎಲ್ಲಿ ಜ್ಯೋತಿ ಕಾಲೋನಿ, ನಂದಿ ಕಾಲೋನಿ, ಇಲ್ಲೆಲ್ಲ ಪ್ರೇಕ್ಷಕರಲ್ಲಿ ಒಂದು ಬದಲಾವಣೆ ನಿರೀಕ್ಷೆ ಮಾಡ್ತಿದ್ದಾರೆ. ಈ ಭಾಗದಲ್ಲಿ ಒಬ್ಬ ಉತ್ಸಾಹಿ ಯುವಕನ ಆಯ್ಕೆಗೋಸ್ಕರ ಅವರೆಲ್ಲ ನಿರೀಕ್ಷೆ ಮಾಡ್ತಿದ್ದಾರೆ. 7ನೇ ತಾರೀಕು ಮತವನ್ನು ಕೊಡಲಿಕ್ಕೆ ಸಿದ್ಧರಾಗಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿಯನ್ನ ಗೆಲ್ಲಿಸೋದಕ್ಕೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ನಾನು ಅವರಲ್ಲಿ ಆ ಉತ್ಸಾಹವನ್ನ ನೋಡಿದೆ. ಜೊತೆಯಲ್ಲಿ ಇಲ್ಲಿ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ. ಮತ್ತು ಈಶ್ವರ್ ಖಂಡ್ರೆ ಅವರು, ರೆಹಮಾನ್ ಖಾನ್ ರವರ ಈ ಅವಧಿಯ ಅವರ ಒಂದು ಏನಿಲ್ಲ ಅಭಿವೃದ್ಧಿ ಕೆಲಸಗಳು ನಡೀತಾ ಇದೆ, ಜನಗಳಿಗೆ ಅವೆಲ್ಲವೂ ಕೂಡ ಇಷ್ಟ ಆಗಿದೆ. ಪ್ರಮುಖವಾಗಿ ಇಡೀ ರಾಜ್ಯದಲ್ಲಿ ನಾನು ಚಾಮರಾಜನಗರದಿಂದ ಬೀದರ್ವರೆಗೂ ಬಂದಿದ್ದೀನಿ ಪ್ರಚಾರ ಮಾಡಿಕೊಂಡು. ಬಹುತೇಕ 11 ಜಿಲ್ಲೆ ಪ್ರಚಾರ ಮಾಡಿದ್ದೀನಿ ನಾನು. ಎಲ್ಲ ಕಡೆಯೂ ಗ್ಯಾರಂಟಿಯ ಅಲೆ ಕಾಣ್ತಾ ಇದೆ. ಏನು 5 ಗ್ಯಾರಂಟಿಗಳನ್ನು ಸರ್ಕಾರ ಕೊಟ್ಟಿದೆ, ಗ್ಯಾರಂಟಿಯ ಅಲೆ ತುಂಬಾ ಜೋರಾಗಿದೆ. ಹಾಗಾಗಿ ಹೆಣ್ಣು ಮಕ್ಕಳು ಮತದಾನಕ್ಕೆ ಮುಂಚೂಣಿಯಲ್ಲಿದ್ದಾರೆ ಅವರು ಮತದಾನ ಮಾಡೋದಕ್ಕೆ. ಯಾಕೆಂದ್ರೆ ಈ ಫಲಾನುಭವಿಗಳು ಹೆಣ್ಣು ಮಕ್ಕಳು, ಅವರ ಅಕೌಂಟ್ಗೆ 2000 ಹೋಗ್ತಾ ಇದೆ. ಅವರು ಬಸ್ಸಲ್ಲಿ ಉಚಿತವಾಗಿ ಓಡಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ತುಂಬಾ ಅನುಕೂಲಗಳಾಗಿದೆ. ಪ್ರತಿ ಕ್ಷೇತ್ರಕ್ಕೆ ಮತಯಾಚನೆಗೆ ನಾನು ಮನೆ ಮನೆಗೆ ಹೋಗ್ತಾ ಇದ್ದೀನಿ. ಮನೆ ಮನೆಗೆ ಹೋಗ್ತಿರೋದ್ರಿಂದ ಅಲ್ಲಿಯ ಮನೆ ಒಡತಿಯ ಅನುಭವವನ್ನು ಪಡ್ಕೋತಾ ಇದ್ದೀನಿ. ಅವರು ಏನು ಅನುಭವ ಆಗಿದೆ ಈ 10 ತಿಂಗಳಲ್ಲಿ ಅಂತ. ಚಾಮರಾಜನಗರದಲ್ಲಿ ಒಂದು ಘಟನೆ ತುಂಬಾ ತುಂಬಾ ಭಾವುಕನಾದೆ ನಾನು. ಏನು ಅಂದ್ರೆ, ಒಂದು 80 ವರ್ಷದ ಒಂದು ವೃದ್ಧೆ 10 ವರ್ಷದಿಂದ ಆಕೆಗೆ ಊಟ ಹಾಕುವಾಗ ಆ ಮನೆಯಲ್ಲಿ ಬೈತಾ ಇದ್ರಂತೆ, ಊಟ ಬಡಿಸೋವಾಗ. ಅಂದ್ರೆ ಅದು ಆಕೆ ವೇಸ್ಟ್ ಅನ್ನೋ ತರ ಟ್ರೀಟ್ ಮಾಡಿದ್ದಾರೆ. ಈಗ ಆಕೆಗೊಂದು ಧೈರ್ಯ, ಒಂದು ಉತ್ಸಾಹ. ಏನು ಅಂದ್ರೆ, ನಾನು 10 ಕೆಜಿ ಅಕ್ಕಿ ಸಂಪಾದನೆ ಮಾಡ್ತಾ ಇದ್ದೀನಿ, ನನ್ನ ಗಂಜಿಯನ್ನ ನಾನು ಸಂಪಾದನೆ ಮಾಡಿ ನಾನು ಊಟ ಮಾಡ್ತಾ ಇದ್ದೀನಿ ಅನ್ನೋ ಧೈರ್ಯ, ಎಷ್ಟು ಆನಂದ ಆ ಮುಖದಲ್ಲಿ. ಆ ತಾಯಿ ಹೇಳ್ತಾಳೆ, ನಿಮ್ಮ ಮುಖ್ಯಮಂತ್ರಿಗಳಿಗೆ ಧನ್ಯವಾದ ಹೇಳಿ ಅಂತ ಹೇಳ್ತಾರೆ ಭಾವುಕರಾಗಿ. ಕೆಲವು ಕಡೆ ಹೋದಾಗ ಎಷ್ಟೋ ಮನೆಯಲ್ಲಿ ಮಗಳನ್ನು ಮದುವೆ ಮಾಡಿಕೊಟ್ಟಿರ್ತಾರೆ. ಆ ಮಗಳು ಸುಮಾರು ನೂರಾರು ಕಿಲೋಮೀಟರ್ ದೂರ ಇರ್ತಾಳೆ. ಆ ಮಗಳನ್ನ ಹೋಗಿ ಭೇಟಿ ಆಗೋದಕ್ಕೆ ತಾಯಿಗೆ ಅವಕಾಶ ಆಗೋದಿಲ್ಲ, ಅಂದ್ರೆ ಹಣದ ಸಮಸ್ಯೆ ಇರುತ್ತೆ. ಈ 10 ತಿಂಗಳಲ್ಲಿ ಆ ತಾಯಿ ಆ ಮಗಳನ್ನ 3 ಸಲ ಹೋಗಿ ನೋಡ್ಕೊಂಡ್ ಬರ್ತಾಳೆ, ಒಂದ್ಸಲ ಕರ್ಕೊಂಬಂದ್ ಮನೇಲಿ ತಿಂಗಳಾನ್ಗಟ್ಲೆ ಇಟ್ಕೊಂಡು ಕಳಿಸ್ತಾಳೆ. ಎಷ್ಟು ಆನಂದ ಅನುಭವಿಸ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಬರಗಾಲ ಇದೆ, ನಿಮ್ಮೆಲ್ರಿಗೂ ಗೊತ್ತಿದೆ. ಬಹಳಷ್ಟು ರಾಜ್ಯಗಳಲ್ಲಿ ಬರಗಾಲ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಬರಗಾಲದ ಬಿಸಿ ಹಲವಾರು ಕುಟುಂಬಗಳಿಗೆ ತಟ್ಟಿಲ್ಲ. ಕಾರಣ, ಈ 5 ಗ್ಯಾರಂಟಿಗಳಿಂದ ಅವರೆಲ್ಲ ಒಂದ್ ಕಡೆ ಗಂಜಿ ಮಾಡ್ಕೊಂಡು ಕುಡಿಯುವಷ್ಟು ಅನುಕೂಲಗಳಾಗಿದೆ. ಇವೆಲ್ಲ ಕೂಡ ನನಗಾದ ಅನುಭವಗಳು.
ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಮೇ 7ರಂದು ನಡೆಯಲಿದ್ದು, ಇದಕ್ಕೆ ಎಲ್ಲ ಅಗತ್ಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ಗೋವಿಂದ ರೆಡ್ಡಿ ಹೇಳಿದರು. ಅವರು ಶನಿವಾರ ಬೀದರ್ ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಮೇ 5ರ ಸಾಯಂಕಾಲ 6 ಗಂಟೆಯಿಂದ ಸೈಲೆನ್ಸ್ ಪೀರಿಯಡ್ ಆರಂಭವಾಗುವುದರಿಂದ ಬಹಿರಂಗ ಪ್ರಚಾರ ಅಂತ್ಯಗೊಳ್ಳುತ್ತದೆ. ವೇದಿಕೆ ಕಾರ್ಯಕ್ರಮ, ಮೆರವಣಿಗೆ, ಲೌಡ್ ಸ್ಪೀಕರ್ ಇರುವುದಿಲ್ಲ. ಅಭ್ಯರ್ಥಿ ಮನೆ ಮನೆಗೆ ತೆರಳಿ ಪ್ರಚಾರ ಮಾಡಬಹುದಾಗಿದೆ. ಕಲಂ 144 ಜಾರಿಯಲ್ಲಿ ಇರಲಿದ್ದು, ಮೇ 5ರ ಸಾಯಂಕಾಲ 6 ಗಂಟೆಯಿಂದ ಬಾರ್ಗಳು ಮುಚ್ಚಲ್ಪಡುತ್ತವೆ. ಬೀದರ್ ಲೋಕಸಭಾ ಕ್ಷೇತ್ರದ ಮತದಾರರಲ್ಲದವರು ಪ್ರಚಾರಕ್ಕಾಗಿ ಬಂದವರು ಕ್ಷೇತ್ರ ಬಿಟ್ಟು ತೆರಳಬೇಕು ಎಂದರು. ಸೈಲೆನ್ಸ್ ಅವಧಿಯಲ್ಲಿ ಒಪಿನಿಯನ್ ಪೋಲ್ ಮಾಡುವ ಹಾಗಿಲ್ಲ. ಪತ್ರಿಕೆಯಲ್ಲಿ ಜಾಹೀರಾತು ನೀಡಬೇಕಾದಲ್ಲಿ ಜಿಲ್ಲಾ ಎಂಸಿ ಎಂಸಿ ತಂಡದ ಅನುಮತಿ ಪಡೆದು ಜಾಹೀರಾತುಗಳನ್ನು ನೀಡಬೇಕು. ಒಬ್ಬ ಅಭ್ಯರ್ಥಿಗೆ ಒಟ್ಟು 10 ವಾಹನಗಳಿಗೆ ಮಾತ್ರ ಪ್ರಚಾರಕ್ಕೆ ಅನುಮತಿ ನೀಡಲಾಗುತ್ತಿದೆ. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಚೆಕ್ ಪೋಸ್ಟ್ಗಳು ನಿರಂತರವಾಗಿ ಕೆಲಸ ಮಾಡುತ್ತಿವೆ ಹಾಗೂ ಫ್ಲೈಯಿಂಗ್ ಸ್ಕ್ವಾಡ್ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ ಎಂದರು. ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 18,92,962 ಜನ ಮತದಾರರಿದ್ದು, 18 ಅಭ್ಯರ್ಥಿಗಳು ಹಾಗೂ ಒಂದು ನೋಟ್ ಸೇರಿ ಒಟ್ಟು 19 ಅಭ್ಯರ್ಥಿಗಳು ಸ್ಪರ್ಧಾ ಕಣದಲ್ಲಿದ್ದಾರೆ. ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ 5 ಸಖಿ ಪಿಂಕ್ ಮತಗಟ್ಟೆ, 1 ಯುವ ಮತಗಟ್ಟೆ, 1 ವಿಶೇಷ ಚೇತನರ ಮತಗಟ್ಟೆ ಹಾಗೂ 1 ಥೀಮ್ ಬೇಸ್ ವಿಶೇಷ ಮತಗಟ್ಟೆ ಇರಲಿದೆ. 324 ಕ್ರಿಟಿಕಲ್ ಪೋಲಿಂಗ್ ಬೂತ್ ಇರಲಿವೆ. 120 ವಿಡಿಯೋಗ್ರಾಫರ್ ಹಾಗೂ 150 ಮೈಕ್ರೋ ಅಬ್ಸರ್ವರ್ಗಳು ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸಲಿದ್ದಾರೆ ಎಂದರು.
Application compulsory. So print ಮೀಡಿಯಾದಲ್ಲಿ ನಾಳೆ ಸಾಯಂಕಾಲ 6ರಿಂದ ಯಾವುದೇ ಅಡ್ವರ್ಟೈಸ್ಮೆಂಟ್ ಬರಬೇಕಾದ್ರೆ ಜಿಲ್ಲಾ ಮಟ್ಟದ ಇತ್ತಂದ್ರೆ ನಮ್ಮ ಜಿಲ್ಲಾ ಮಟ್ಟದ MCMC ಕಮಿಟಿಯಿಂದ, ರಾಜ್ಯ ಮಟ್ಟದಲ್ಲಿ ಏನಾರ ಪ್ರಚಾರಗೊಳ್ಳುವ ಅಡ್ವರ್ಟೈಸ್ಮೆಂಟ್ ಇತ್ತಂದ್ರೆ ರಾಜ್ಯ CO ಕಚೇರಿಯಲ್ಲಿರುವ MCMC ಕಮಿಟಿಯ ಪೂರ್ವಾನುಮತಿ ಕಡ್ಡಾಯ. ನಮ್ಮ ಜಿಲ್ಲಾ ಮಟ್ಟದ MCMC ತಗೋಬೇಕು, ರಾಜ್ಯ ಮಟ್ಟದ ಇತ್ತಂದ್ರೆ ರಾಜ್ಯ ಮಟ್ಟದ CO ಕಚೇರಿಯಲ್ಲಿ ತಗೋಬೇಕು. ಇನ್ನು ವಿಶೇಷವಾಗಿ ನಾಳೆ ಸಾಯಂಕಾಲ 6ರಿಂದ ಒಬ್ಬ ಅಭ್ಯರ್ಥಿಗೆ 10 ವಾಹನಗಳು ಮಾತ್ರ ಅವಕಾಶ ಇರ್ತೈತಿ. ಪೂರ್ಣ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಯಾಣ ಮಾಡಲಿಕ್ಕೆ ಅಭ್ಯರ್ಥಿಗೆ ಒಂದು, ಎಲೆಕ್ಷನ್ ಏಜೆಂಟ್ ಒಂದು ಇರ್ತೈತಿ. 8 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ಆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮಸ್ಟರಿಂಗ್ ಮತ್ತು ಪೋಲ್ ಡೇ 2 ದಿನಗಳಂದು ಅಡ್ಡಾಡ್ಲಿಕ್ಕೆ, ನಮ್ಮ ಚುನಾವಣೆಯನ್ನು ವೀಕ್ಷಣೆ ಮಾಡಲಿಕ್ಕೆ ಅಸೆಂಬ್ಲಿಗೆ ಅಭ್ಯರ್ಥಿಗೆ ಒಂದು ವೆಹಿಕಲ್ ಅನ್ನ ಕೊಡ್ತೀವಿ. ಒಂದೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಂದೊಂದು, ಇಡೀ ಲೋಕಸಭೆ ವ್ಯಾಪ್ತಿಗೆ 2. 2 + 8, 10 ವಾಹನಗಳ ಅವಕಾಶ ಅಭ್ಯರ್ಥಿಗಳಿಗೆ ಇದೆ. ಚೆಕ್ ಪೋಸ್ಟ್ಗಳು ಈಗಾಗಲೇ ನಮ್ಮಲ್ಲಿ 18 ಕೆಲಸ ಮಾಡುತ್ತವ. ಪೋಲಿಂಗ್ ಮುಗಿಯೋವರೆಗೂ ಚೆಕ್ ಪೋಸ್ಟ್ಗಳು ನಿರಂತರವಾಗಿ ಕೆಲಸ ಮಾಡ್ತಿರ್ತಾವ. ಅಷ್ಟೇ ಅಲ್ಲ, ತೆಲಂಗಾಣ ರಾಜ್ಯದ ಚುನಾವಣೆ ಇರೋದ್ರಿಂದ ತೆಲಂಗಾಣ ರಾಜ್ಯಕ್ಕೆ ಹೊಂದಿಕೊಂಡಿರುವ ಚೆಕ್ ಪೋಸ್ಟ್ಗಳು ಸಹ ಅಲ್ಲಿ ಚುನಾವಣೆ ಮುಗಿಯುವವರೆಗೂ ನಿರಂತರವಾಗಿ ಕೆಲಸ ಮಾಡ್ತವೆ. ಆಮೇಲೆ ಫ್ಲೈಯಿಂಗ್ ಸ್ಕ್ವಾಡ್ಗಳು ಹೆಚ್ಚಿನ ಅಲರ್ಟ್ನೆಸ್ನಿಂದ ಈಗ ಕೆಲಸ ಮಾಡುತ್ತವ. ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಏನೇ ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕಾತಂದ್ರೆ ಅದಂತೂ ಈಗಾಗಲೇ MCMC ಕಮಿಟಿಯಿಂದ ಪ್ರೀ ಸರ್ಟಿಫಿಕೇಶನ್ ತಮ್ಮನ್ನ ತಮಗೆ ಬುಕ್ಲೆಟ್ನಲ್ಲಿ ಮಾಡಿಕೊಟ್ಟಿದ್ದೇವೆ. ಪ್ರಸ್ತುತ ಚುನಾವಣೆಗೆ ಮತ ಚಲಾಯಿಸುವ ಒಟ್ಟು ಮತದಾರರು 18,92,962. ಇದರಲ್ಲಿ 18ರಿಂದ 19 ವರ್ಷ ಒಳಗಿರುವ ವೋಟರ್ಸು 36,533. ನಾವು ಕಾನ್ಸ್ಟಿಟ್ಯೂನ್ಸಿ ವೈಸ್ ಬ್ರೇಕಪ್ ಅನ್ನು ಸಹ ಕೊಟ್ಟಿದ್ವಿ. ಲಾಸ್ಟ್ ಪ್ರೆಸ್ ಮೀಟ್ನಲ್ಲಿ ತಾವು ಅಂತಿಮಗೊಂಡ ಮತದಾರ ಪಟ್ಟಿ ವಿವರಗಳನ್ನು ನೀಡಬೇಕಂತೇಳಿ ಕೇಳಿದ್ರಿ. 18ರಿಂದ 19 ವರ್ಷದ ಒಳಗಿರುವ ಮತದಾರರ ಸಂಖ್ಯೆ 36,533.
ಆಮೇಲೆ ಪೋಲಿಂಗ್ ಪರ್ಸನಲ್ಗೆ ಈಗಾಗಲೇ 2 ಬಾರಿ ತರಬೇತಿ ಆಗಿದೆ. ಸೊ ಅವ್ರಿಗೆ ಪೋಲಿಂಗ್ ಪಾರ್ಟಿ ಫಾರ್ಮೇಷನ್ ಸಹ ಆಗಿದೆ. ಸೊ 112% ಪೋಲಿಂಗ್ ಪಾರ್ಟಿಯನ್ನು ನಾವು ತೆಗೆದುಕೊಂಡಿದ್ವಿ. ಸೊ 100% ಅವರು ಪೋಲಿಂಗ್ ಬೂತ್ ಹೋಗ್ತಾರೆ, 12% ಜನ ರಿಸರ್ವ್ನಲ್ಲಿ ಇರ್ತಾರೆ. ಸೊ ಯಾರಿಗಾದ್ರೂ ಆರಾಮಿಲ್ಲ, ಏನಾದ್ರು ತೊಂದರೆ ಆಯಿತು ಲಾಸ್ಟ್ ಮಿನಿಟ್ ಅಂದರೆ ರಿಸರ್ವ್ ಸ್ಟಾಫ್ ನಮಗೆ ಸಫಿಷಿಯೆಂಟ್ ಸಂಖ್ಯೆಯಲ್ಲಿ ಇದ್ದಾರೆ. ಅಳವಡಿಸುವ ಕಾರ್ಯ ನಡೀತಾ ಇದೆ. ನಿನ್ನೆವರೆಗೆ 400 ಪೋಲಿಂಗ್ ಬೂತ್ಗಳಲ್ಲಿ ಅಳವಡಿಸಿವಿ. ಸೊ ಇವತ್ತು 700 ಪೋಲಿಂಗ್ ಬೂತ್ಗಳಲ್ಲಿ CCTV camera ಅಳವಡಿಸ್ತೀವಿ. ಬಾಕಿ ಉಳಿದ 200 ಪೋಲಿಂಗ್ ಬೂತ್ಗಳದ್ದು ನಾಳೆ ಮುಗಿತೈತಿ. ಸೊ ಒಟ್ಟು 1305 ಪೋಲಿಂಗ್ ಬೂತ್ಗಳು, ಅಂದರೆ 85% ಆಫ್ the polling booth ಒಳಗಡೆ ನಾವು CCTV ಕ್ಯಾಮ್ರಾವನ್ನು ಅಳವಡಿಸಿರ್ತೀವಿ. ಸೊ ಅವತ್ತು ಇದ್ರದ್ದು ವೆಬ್ ಕಾಸ್ಟಿಂಗ್ ಇರ್ತೈತಿ, ಲೈವ್ ನಮ್ಗೆ ಟೆಲಿಕಾಸ್ಟ್ ಆಗ್ತಿರ್ತೈತಿ ಪೋಲಿಂಗ್ ಬೂತ್ನಲ್ಲಿ. ಸೊ ಚುನಾವಣೆ ಪ್ರಕ್ರಿಯೆ ನಿಗದಿಪಡಿಸಿದ ರೀತಿಯಲ್ಲಿ ಆಗ್ತಾ ಇದೆಯೋ ಇಲ್ಲ ಅನ್ನೋದನ್ನು ನಾವು ಕೂತ್ಕೊಂಡಲ್ಲೇ ವೀಕ್ಷಿಸಲಿಕ್ಕೆ ಅವಕಾಶ ಇದೆ. ಸೊ ಕಳೆದ MLA ಎಲೆಕ್ಷನಲ್ಲಿ 50% ಪೋಲಿಂಗ್ ಬೂತನ್ನು ವೆಬ್ ಕಾಸ್ಟಿಂಗ್ ಮಾಡಿದ್ವಿ. ಈ ಸಲ 85%ಗೆ ನಾವು CO ಆಫೀಸ್ಗೆ ರಿಕ್ವೆಸ್ಟ್ ಮಾಡಿದ ಮೇಲೆ 85% ಪೋಲಿಂಗ್ ಬೂತ್ಗೆ ಅವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದುವರೆದು ಪ್ರತಿದಿನ ತಮಗೆ ನಾವು ಸೀಜರ್ ರಿಪೋರ್ಟನ್ನು ಹಾಕ್ತಿರ್ತೀವಿ. ಇದುವರೆಗೆ ಒಟ್ಟು 3 ಕೋಟಿ 18 ಲಕ್ಷ ಸೊ ಮೊತ್ತದ ಸೀಜರ್ ಆಗಿದೆ. ಸೊ FIRಗಳು ಸಹ ಒಟ್ಟು 871 FIRಗಳಾಗ್ಯಾವ. ಎಕ್ಸೈಸ್ 830, ಪೊಲೀಸರದು 40, ಸ್ಟ್ಯಾಟಿಕ್ ಸರ್ವೆಲೆನ್ಸ್ ಟೀಮ್ದು 1, ಇನ್ನೊಂದು ಬಾಲ್ಕಿಯಲ್ಲಿ ಒಂದಾಗಿದೆ. ಒಟ್ಟು FST ಇಂದ ಅದು 2 ಆಗ್ತದೆ. ಸೊ ವೈಲೇಷನ್ಸ್ಗೆ ನಮ್ಮಲ್ಲಿ 2 ಕೇಸಸ್ ಫೈಲ್ ಆಗ್ಯಾವ, ಒಂದು ಬೀದರ್ ಸೌತ್ದಲ್ಲಿ, ಇನ್ನೊಂದು ಬಾಲ್ಕಿ. ಇನ್ನು ವಿಶೇಷವಾಗಿ ಲೋಕಸಭಾ ಚುನಾವಣೆ ನಮಗೆ ಮೇ 7ಕ್ಕೆ ಮತದಾನ ಆಗಿ ಜೂನು 4ಕ್ಕೆ ಎಣಿಕೆ ಇರ್ತೈತಿ. ಎಣಿಕೆ ತಮ್ಗೆ ಗೊತ್ತಿದ್ದಂಗೆಲ್ಲ ಭೂಮರೆಡ್ಡಿ ಕಾಲೇಜಿನಲ್ಲಿ ಎಣಿಕೆ ಮಾಡ್ತೀವಿ. ಆಳಂದ ಚಿಂಚೋಳಿ ಮಷಿನ್ ಸಹ ನಮಗೆ ಇಲ್ಲೇ ಬರ್ತಾವೆ. ವಿಶೇಷವಾಗಿ ಈಗ MLC election ಸಹ ಡಿಕ್ಲೇರ್ ಆಗಿದೆ. ಒಂದು ವಿಶೇಷ ಏನಂದ್ರೆ 6ನೇ ತಾರೀಕು ಸಾಯಂಕಾಲ 5:30ವರೆಗೂ ಸಹ ಮತದಾರ ಪಟ್ಟಿ, ಪದವೀಧರರ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸಲಿಕ್ಕೆ ಅವಕಾಶ ಇದೆ. ಸೊ ತಹಸೀಲ್ದಾರ್ ಕಚೇರಿಗೆ ಅವರು 6ನೇ ತಾರೀಕು ಸಾಯಂಕಾಲ 5:30ವರೆಗೆ ಪದವೀಧರ ಕ್ಷೇತ್ರದ ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸಿಕೊಳ್ಳಿಕ್ಕೆ ಅರ್ಜಿಯನ್ನ ಕೊಡಬಹುದು. ಈಗಾಗಲೇ 2 ಬಾರಿ ಅವಕಾಶ ಇತ್ತು, ಕಂಟಿನ್ಯೂಸ್ ಅಪ್ಡೇಷನ್ ನಡೀತಾ ಇದೆ. So 10 days before last day of nominations. So 16ನೇ ತಾರೀಕು ಲಾಸ್ಟ್ ಡೇ ಆಫ್ ನಾಮಿನೇಷನ್ಸ್ ಇರ್ತೈತಿ. ರಿಟರ್ನಿಂಗ್ ಆಫೀಸರು ನಮ್ಮ ರೀಜನಲ್ ಕಮಿಷನರ್ ಕಲಬುರಗಿ ಇರ್ತಾರೆ. ಸೊ 6ನೇ ತಾರೀಕು 5:30 ಒಳಗಡೆ ಯಾರಾದರೂ ಪದವೀಧರರು ತಾವು ಮತದಾರ ಪಟ್ಟಿಯಲ್ಲಿ ಹೆಸರು ಸೇರಿಸ್ಕೋಬೇಕಂದ್ರೆ ದಯಮಾಡಿ ತಹಸೀಲ್ದಾರ್ ಕಚೇರಿಗೆ ಅವರು ತಮ್ಮ ನಮೂನೆ 18ನ್ನು ನೀಡಲು ವಿನಂತಿಸಿಕೊಳ್ತೀನಿ.
ಇತ್ತೀಚೆಗೆ ಬೀದರ್ ನಗರದಲ್ಲಿ ಬಿಸಿಲು ತುಂಬಾ ಹೆಚ್ಚಾಗಿದೆ. ಇದರಿಂದ ಮನುಷ್ಯರಿಗಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ತುಂಬಾ ಕುಡಿಯುವ ನೀರಿನ ತೊಂದರೆ ಉಂಟಾಗಿದೆ. ಮನುಷ್ಯರಾದರೆ ಎಲ್ಲಿಯಾದರೂ ನೀರಿನ ವ್ಯವಸ್ಥೆ ಮಾಡಿಕೊಳ್ಳುತ್ತಾನೆ, ಆದರೆ ಪಾಪ ಮೂಕ ಪ್ರಾಣಿ ಪಕ್ಷಿಗಳ ಗತಿ ಅಧೋಗತಿ. ಇದನ್ನು ಅರಿತ ವಚನ ಚಾರಿಟೇಬಲ್ ಸೊಸೈಟಿ ವತಿಯಿಂದ ಬೀದರ್ ನಗರದ ವಿವಿಧೆಡೆ ದನ ಕರುಗಳಿಗೆ, ಪಕ್ಷಿಗಳಿಗೆ ಕುಡಿಯುವ ನೀರಿನ ಸಲುವಾಗಿ ತೊಟ್ಟಿಗಳನ್ನು ಅಳವಡಿಸಿ ಅದರಲ್ಲಿ ನಿತ್ಯ ನೀರು ಹಾಕಲು ವ್ಯವಸ್ಥೆ ಮಾಡಲಾಯಿತು. ಇದೇ ವೇಳೆ ಸೊಸೈಟಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು. ಮಾದಿಗ ಸಮುದಾಯದಿಂದ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಬೆಂಬಲ ಎಂದು ಮಾದಿಗ ಸಮುದಾಯದ ಮುಖಂಡ ಸುಧಾಕರ್ ಕೊಳ್ಳೂರ್ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಸುಧಾಕರ್ ಕೊಳ್ಳೂರ್ ಅವರು, ಸಂವಿಧಾನವೇ ಬದಲಿಸುತ್ತೇವೆ, ಮೀಸಲಾತಿ ವಿರೋಧ ಇದ್ದೇವೆ ಎಂದು ಹೇಳುವ ಬಿಜೆಪಿ ಪಕ್ಷದಿಂದ ಒಳ ಮೀಸಲಾತಿಗೆ ಜಾರಿ ಮಾಡುತ್ತೇವೆ ಎಂದು ಹೇಳಿ ಮಾದಿಗ ಸಮುದಾಯದ ದಾರಿ ತಪ್ಪಿಸುತ್ತಿದ್ದಾರೆ. ಸಮುದಾಯದ ಜನರು ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸಬಾರದು. ಮಾದಿಗ ಸಮುದಾಯದ ಸಂಪೂರ್ಣ ಬೆಂಬಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಸೂಚಿಸಿದ್ದೇವೆ ಎಂದು ಹೇಳಿದರು. ಮಾದಿಗ ಸಮುದಾಯದ ಮುಖಂಡರಾದ ವೆಂಕಟರಾವ್ ಶಿಂದೆ ಮಾತನಾಡಿ, ಬಿಜೆಪಿ ಪಕ್ಷದವರು ಮಂದಕೃಷ್ಣ ಮಾದಿಗ ಅವರನ್ನು ಮುಂದಿಟ್ಟುಕೊಂಡು ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡುತ್ತಿದ್ದಾರೆ. ಸಮಾಜದ ಜನ ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷಕ್ಕೆ ಮತ ನೀಡುವುದಿಲ್ಲ ಎಂದು ಹೇಳಿದರು. ಮಾದಿಗ ಸಂಘಟನೆಗಳ ಸಮನ್ವಯ ಸಮಿತಿ ಒಕ್ಕೂಟದ ಅಧ್ಯಕ್ಷರಾದ ಅಶೋಕ್ ದರ್ಬಾರೆ ಅವರು ಮಾತನಾಡಿ, ತಾಲೂಕಿನ ಎಲ್ಲ ಮಾದಿಗ ಸಮುದಾಯ ಸಂಘಟನೆಗಳು ಹಾಗೂ ಸಮುದಾಯದ ಜನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಬೆಂಬಲಿಸುತ್ತಿದ್ದೇವೆ ಎಂದು ಹೇಳಿದರು. ಮಾದಿಗ ಸಮುದಾಯದ ಕಮಲ್ ನಗರ್ ಅಧ್ಯಕ್ಷರಾದ ನಿಲೇಶ್ ಘಾಗರೆ, ವಿಠಲ್ ಸೂರ್ಯವಂಶಿ, ಸಾಗರ್ ಜಾಧವ್ ಮುಂತಾದವರು ಉಪಸ್ಥಿತರಿದ್ದರು.
ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಬೆಂಬಲಿಸಿ ನಮ್ಮ ಮಾದಿಗ ಸಮುದಾಯದ ವತಿಯಿಂದ ಅವರಿಗೆ ಬೆಂಬಲ ಸೂಚಿಸಿ ಇಂದು ನಾವು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಪತ್ರಿಕಾಗೋಷ್ಠಿಗೆ ತಾವೆಲ್ಲ ಆಗಮಿಸಿದ್ರೆ ತಮ್ಮೆಲ್ಲರಿಗೆ ನಾವು ನಮ್ಮ ಸಮುದಾಯದ ವತಿಯಿಂದ ಹಾರ್ದಿಕವಾದಂಥ ಸ್ವಾಗತ ಕೊಡ್ತೀವಿ ಸರ್. ಈ ಏನು ಚುನಾವಣೆ ಇದೆ ಸರ್, ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಮಾದಿಗ ಸಮುದಾಯ ಸೂಚಿಸಿದೆ. ಕೆಲವೊಬ್ಬರು ಮಾದಿಗ ಸಮುದಾಯ ಬಿಜೆಪಿ ಪಕ್ಷ ಜೊತೆ ಇದೆ ಅಂತ ಹೇಳ್ಕೊಂಡು ಹೇಳಿ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅದನ್ನು ಸ್ಪಷ್ಟೀಕರಣ ಕೊಡೋಣ ಅಂತೇಳಿ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಕೆಲವರು ಬಿಜೆಪಿ ಪಕ್ಷದಲ್ಲಿ ಇರೋರು ಬಿಜೆಪಿ ಕಾರ್ಯಕರ್ತರಿದ್ದಾರೆ, ಅವ್ರು ನಮ್ಮ ಸಮುದಾಯದವ್ರು ಕೂಡ ಇದ್ದಾರೆ. ಅವರೆಲ್ಲ ಸೇರಿ ಬಿಜೆಪಿ ಸಮಾವೇಶ ಮಾಡಿದ್ದಾರೆ. ಅದಕ್ಕೆ ಸಮಾಜ ಹೆಸರು ಬಣ್ಣ ಕೊಡ್ತಾ ಇದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಮಾದಿಗ ಸಮುದಾಯ ಬಿಜೆಪಿ ಪಕ್ಷವನ್ನು ಬೆಂಬಲಿಸೋದಿಲ್ಲ. ಯಾಕಂದ್ರೆ ಇವರು ಒಳ ಮೀಸಲಾತಿಗಾಗಿ ಮಾದಿಗ ಸಮುದಾಯ ನಾವು ಬಿಜೆಪಿ ಪಕ್ಷಕ್ಕೆ ಬೆಂಬಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಯಾವ ಬಿಜೆಪಿ ಪಕ್ಷ ಯಾವ ಬಿಜೆಪಿ ಪಕ್ಷ ಸಂವಿಧಾನವನ್ನೇ ಬದಲಾಯಿಸ್ತೀವಿ, ಮೀಸಲಾತಿಯನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಅಂಥ ಪಕ್ಷದಲ್ಲಿ ನಾವು ಒಳ ಮೀಸಲಾತಿ ಹೆಂಗೆ ನಿರೀಕ್ಷೆ ಮಾಡಲು ಸಾಧ್ಯ ಅದ? ಒಳ ಮೀಸಲಾತಿ ಅವರಿಂದ ಸಾಧ್ಯನೇ ಇಲ್ಲ, ಬಿಜೆಪಿ ಅವರಿಂದ ಸಾಧ್ಯನೇ ಇಲ್ಲ. 2000 ಇದು ಮೊನ್ನೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದಾಗಿರ್ತಕ್ಕಂಥ ಬಿಜೆಪಿ ನೇತೃತ್ವದ, ಬೊಮ್ಮಾಯಿ ನೇತೃತ್ವದ ಸರ್ಕಾರ ಒಳ ಮೀಸಲಾತಿ ಎಜೆ ಸದಾಶಿವ ಆಯೋಗ ವರದಿ ಜಾರಿ ಮಾಡ್ತೀವಿ ಅಂತೇಳಿ ಕ್ಯಾಬಿನೆಟ್ದಾಗ ಇಟ್ಟು ಕೇಂದ್ರಕ್ಕೆ ಶಿಫಾರಸ್ ಮಾಡಿದ್ರು. ಕೇಂದ್ರದಲ್ಲಿ ಅದನ್ನು ತಿರಸ್ಕರಿಸಿ ಮತ್ತೆ ರಾಜ್ಯಕ್ಕೆ ಕಳಿಸಿದ್ದಾರೆ. ಅಂಥವ್ರಿಂದ ನಾವು ಹೆಂಗೆ ನಿರೀಕ್ಷೆ ಮಾಡಕ್ಕೆ ಸಾಧ್ಯ ಅದ? ಮೊನ್ನೆ ನಮ್ಮ ಸಮುದಾಯದ ಮುಖಂಡರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗ ಅವರನ್ನ ಮುಂದಿಟ್ಕೊಂಡು, ಮಂದಕೃಷ್ಣ ಮಾದಿಗ ಸರ್ ಅವರು ನಮ್ಮ ಸಮುದಾಯದ ರಾಷ್ಟ್ರೀಯ ನಾಯಕರಿದ್ದಾರೆ.
ಏನ್ ಹೆಸರು ಅವರು? ಮಂದಕೃಷ್ಣ.
ಅವರು ಎಲ್ಲೋ ಒಂದ್ ಕಡೆ ಬಿಜೆಪಿ ಜಾಯಿನ್ ಆಗಿದ್ದಾರೆ ಅನ್ನೋ ಅಂತ ನಮ್ಗೆ ಅನಿಸ್ತಾ ಇದೆ. ಯಾವುದೇ ಒಂದು ಸಮುದಾಯ ಸಂಘಟನೆ ಒಂದು ಪಕ್ಷಕ್ಕೆ ಸೀಮಿತ ಇರಬಾರ್ದು. ನಿಮ್ಮ ಪಕ್ಷ ನೀವು ವೈಯಕ್ತಿಕ ಬೇರೆ, ಬಟ್ ಒಂದು ಸಮುದಾಯ ಸಂಘಟನೆ ಬಿಜೆಪಿಗೆ ಬೆಂಬಲ ಮಾಡ್ತಿರೋದನ್ನ ನಾವು ಸಮುದಾಯ ಖಂಡಿಸ್ತೀವಿ. ನಾವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದ ಜೊತೆ ಮಾದಿಗ ಸಮುದಾಯ ಇದೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದ ಮೇಲೆ ನಡೀತಕ್ಕಂಥ ಪಕ್ಷ ಇದೆ. ಎಲ್ಲ ಸಮುದಾಯಗಳನ್ನ ಒಂದು ಗೂಡಿಗೆ ತಗೊಂಡು ಹೋಗಿ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಪಕ್ಷದ ಜೊತೆ ಮಾದಿಗ ಸಮುದಾಯ ಇದೆ. ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿ ಅನ್ಯಾಯ ಮಾಡಿಲ್ಲ. ಔರಾದ್ ವಿಧಾನಸೌಧದಲ್ಲಿ ಮೂರು ಬಾರಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇದೆ. ನಮ್ಗೆ 3 ಸಾರಿ ಟಿಕೆಟ್ ಕೊಟ್ಟಿದ್ರು. ನರಸಿಂಹರಾವ್ ಸೂರ್ಯವಂಶಿ ಅವರಿಗೆ 4 ಸಾರಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಟಿಕೆಟ್ ಕೊಟ್ಟಿತ್ತು ಕಾಂಗ್ರೆಸ್ ಪಕ್ಷ. ಅದನ್ನ ಬಿಟ್ಟರೆ ಈಗ ಕೆಪಿಸಿಸಿ ರಾಜ್ಯ ಕ್ಯಾಬಿನೆಟ್ನಲ್ಲಿ ಇಬ್ಬರು ಕ್ಯಾಬಿನೆಟ್ ದರ್ಜೆ ಸಚಿವರಿದ್ದಾರೆ. ಸಮುದಾಯಕ್ಕೆ ಏನು ಕೊಡಬೇಕಿತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇನ್ನೂ ಕೂಡ ಸಮುದಾಯ ಕೊಡ್ಬೇಕನ್ನೋ ಬೇಡಿಕೆ ನಮಗೂ ಕೂಡ ಇದೆ. ಮುಂದಿನ ದಿನಗಳಲ್ಲಿ 4 ವರ್ಷ ಸರ್ಕಾರ ಇದೆ. ಸರ್ಕಾರ ಇರೋದ್ರಿಂದ ನಮಗೂ ಸಮುದಾಯಕ್ಕೆ ಇನ್ನೂ ಸರ್ಕಾರ ಮಾಡ್ತೀವಿ ಅನ್ನೋ ಆಶ್ವಾಸನೆ ನಮ್ಮ ಪಕ್ಷದವ್ರು ಕೊಟ್ಟಿದ್ದಾರೆ. ಹಾಗಾಗಿ ಎಜೆ ಸದಾಶಿವ ಆಯೋಗ ಮತ್ತು ಒಳ ಮೀಸಲಾತಿ ಜಾರಿ ಆಗ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಅದ. ಯಾಕಂದ್ರೆ ಅವರು ಎಲ್ಲ ಸಮುದಾಯಗಳನ್ನ ಸಾಮಾಜಿಕ ನ್ಯಾಯದ ಮೇಲೆ ತಗೊಂಡು ಹೋಗ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಇದೆ. ಹಾಗಾಗಿ ನಾವೆಲ್ಲರೂ ಸಂಪೂರ್ಣವಾಗಿ ಬೀದರ್ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಮಾದಿಗ ಸಮುದಾಯದವರು ಮಾನ್ಯ ಈಶ್ವರ್ ಜಿ ಖಂಡ್ರೆ ಅವರ ನಾಯಕತ್ವವನ್ನು ಒಪ್ಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸಂಪೂರ್ಣ ಬೆಂಬಲ ಸೂಚಿಸಿದ್ದೀವಿ ಸರ್.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.